ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ ಎಸ್ಎಲ್ವಿ ಸ್ವಾದ ಹೋಟೆಲ್ ಹತ್ತಿರ ಆಯೋಜನೆ ಮಾಡಿದ್ದ ಶ್ರೀ ವಿನಾಯಕ ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸಂಯೋಜಕರು ಹಾಗೂ ಚಲನಚಿತ್ರ ನಿರ್ಮಾಪಕರಾದ ಡಾಕ್ಟರ್ ಸಂಜಯ್ ಗೌಡರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಲ್ govindrajuರವರು ಪಾಲ್ಗೊಂಡು ಶ್ರೀ ವಿನಾಯಕನಿಗೆ ಪೂಜೆ ಸಲ್ಲಿಸಿ ನಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಾವಿರಾರು ಪ್ರೇಕ್ಷಕರು ಡಾಕ್ಟರ್ ಸಂಜಯ್ ಗೌಡರವರ ಮಾತಿಗೆ ಶಿಳ್ಳೆ ಹೊಡೆಯುತ್ತಾ ಜೈಕಾರ ಕೂಗಿದರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಬೆಳಗಿಂದ ನನ್ನ ಸ್ನೇಹಿತರು ಹೇಳ್ದಂಗೆ, govindraj ಅವರು ಹೇಳ್ದಂಗೆ ಹಲವಾರು ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ಹಾರ್ಟ್ಫುಲಿ ಹ್ಯಾಪಿ ಆಗಿರೋದು ನನಗೆ ಈ ಕಾರ್ಯಕ್ರಮ ಅಂತ ಹೇಳ್ತೀನಿ. ಯಾಕೆಂದ್ರೆ ಪ್ರೀತಿ ಕುಟುಂಬದ ಜನ ಇಲ್ಲಿದ್ದೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ನಟರು, ರಾಜ್ಯದ ಸಚಿವರ ಪುತ್ರರಾದ ಸಚಿನ್ ಅವರೇ, ಅದೇ ರೀತಿ ಈ ಭಾಗದ ಬಿಬಿಎಂಪಿ ಮಾಜಿ ಸದಸ್ಯರ ನಮ್ಮ govindrajuರವರೇ, ನಮ್ಮ ರಾಜವರ್ಧನ್ ಅವರೇ, ಅದಕ್ಕಿಂತ ನನ್ನ ಪ್ರೀತಿಯ ಸಹೋದರ ಇವತ್ತೇನು ಭರತ್ತು, ಮನೋಜು, ಪ್ರಜ್ವಲ್ಲು, ಇಲ್ಲಿರೋ ಎಲ್ಲ ನನ್ನ ಡಾರ್ಲಿಂಗ್ಸು, ಇವರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ಲ, ಆಮೇಲೆ ಎಲ್ಲ ತಾಯಂದಿರು, ಚಿಕ್ಕ ಮಕ್ಕಳು ಇಲ್ಲ ದೊಡ್ಡವರು, ನಮ್ಮ ಪೊಲೀಸ್ ಮಿತ್ರರು ಎಲ್ಲರಿಗೂ ಸ್ವಾಗತ ಕೊಡ್ತೀನಿ. ಯಾಕೆಂದ್ರೆ coming together is beginning, thinking together is progress, working together is success. ಆ ಫ್ರೆಂಡ್ಶಿಪ್ ಇದ್ರಲ್ಲಿ ತೋರಿಸಿದ್ದಾರೆ. ಸೊ ನಾನು ಒಬ್ಬ ದೊಡ್ಡ ಅಪ್ಪು ಅಭಿಮಾನಿಯಾಗಿ ನಾನು ಅಂತ ಹೋಗ್ಬಾರ್ದು, ನಾವು ಅಂತ ಹೋಗ್ಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲರಿಗೂ. ಯಾಕೆಂದ್ರೆ no one is permanent, nothing is permanent, one thing is permanent, ಪ್ರೀತಿ, ವಿಶ್ವಾಸ, ಗೌರವ. ಅವ್ನ್ ಬಡವ ಇಲ್ಲಣ್ಣ, ಇಲ್ಲ ಶ್ರೀಮಂತ ಇಲ್ಲಣ್ಣ, ಇಲ್ಲಿಂದ ಮರ್ಯಾದೆ ಕೊಡ್ರಣ ಅಷ್ಟೇ. ಸೊ ಅದೇ ರೀತಿ ಇವತ್ತೇನು ಈ ಭಾಗದಲ್ಲಿ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿಂದ ಬೆಳೆದಿರೋ ರೋಡು ಇದೊಂಥರ. ಈ ಈ ರೋಡ್ ಬಹಳ ಖುಷಿ ಕೊಡ್ತದೆ. ಈ ರೋಡಲ್ಲಿ ಇಲ್ಲಿ ನಮ್ಮ ರವಿ ಒಂದು ಯಾವುದೋ ಫ್ರೈಡ್ ರೈಸು ಗೋಬಿ ಎಲ್ಲ ಮಾಡ್ತಿದ್ರು. ಅವರು ಪಾಪ ಇವಾಗೆಲ್ಲ ಒಂಚೂರು ಯಾವ್ದಾದ್ರು ಒಳ್ಳೊಳ್ಳೆ ಹೋಟ್ಲ್ ಹಾಕೊಂಡೆಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ. ಇನ್ನ ಒಳ್ಳೇದಾಗ್ಲಿ. ಅದೆಲ್ಲ ಒಳ್ಳೆ ಸ್ವೀಟ್ ಮೆಮೊರೀಸ್ ಕೂಡ ಇದೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಇಲ್ಲಿ ಯಾವ್ದು ಒಂದ್ ಶಕ್ತಿ ಇದೆ ಅಂತ ಅಂದ್ರೆ ಪ್ರೀತಿ, ವಿಶ್ವಾಸ. ಪದ್ಮನಾಭ ನಗರ ಜನತೆ ಹೃದಯವಂತರು ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ. ಕೊನೆಯದಾಗಿ ನಾನು ನನ್ನ ಆಲ್ಬಮ್ಸ್ ಅಲ್ಲಿ, ನಾನು ನಿರ್ಮಾಣ ಮಾಡಿರೋ ಆಲ್ಬಮ್ಸ್ ಅಲ್ಲಿ ಹೇಳ್ತಿದ್ದೆ, ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲ ಅದಕ್ಕಿಂತ ಮುಂಚೆ ಬಂದೆ ನಮ್ ಕನ್ನಡ. ಸೊ ಕನ್ನಡಿಗರ ಬೆಲೆ, ಕನ್ನಡಿಗರ ಮರ್ಯಾದೆ ಯಾವ ದೇಶಕ್ಕೆ ಯಾವ ರಾಜ್ಯಕ್ಕೆ ಹೋದ್ರೂ ಕಮ್ಮಿ ಇಲ್ಲ. ಕೊನೆಯದಾಗಿ ಒಂದ್ ಮಾತು ಹೇಳ್ತೀನಿ, ಹಿರೀಕರಿಲ್ದೆ ಯುವಕರಿಲ್ಲ, ಯುವಕರಿಲ್ದೆ ರಾಜಕಾರಣಿಗಳಿಲ್ಲ, ರಾಜಕಾರಣಿಗಳಿಲ್ದೆ ಅಭಿವೃದ್ಧಿ ಇಲ್ಲ. ನಮ್ಮ ತಾಯಣಿ ಜನರಿಲ್ದೆ ಯಾರು ಇಲ್ಲ ಅನ್ನೋದು ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಗಣೇಶ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬಂದಿರುವಂಥ ಸಚಿನ್ ಅವರಿಗೂ, ಆಮೇಲೆ ನನ್ನ ಸ್ನೇಹಿತರಾದ ಸಂಜಯ್ ಗೌಡರು, ನಿರ್ಮಾಪಕರು, ಆಮೇಲೆ ಬೆಳಿಗ್ಗೆಯಿಂದ ಸುಮಾರು 7-8 ಕಾರ್ಯಕ್ರಮಗಳು ಬಿಸಿ ಶೆಡ್ಯೂಲ್ ಜೊತೆಗೆ ಈ ಕಾರ್ಯಕ್ರಮಕ್ಕೂ ಬಂದಿದ್ದಾರೆ. ಅವ್ರಿಗೂ ಕೃತಜ್ಞತೆಗಳು. ಹಾಗೆ ರಾಜವರ್ಧನ್ ಅವ್ರಿಗೂ ನಮಸ್ಕಾರ. ಹಾಗೆ ಇನ್ನೊಂದು ಈ BDA ಉತ್ಸವ ಅನ್ನೋದು ನಮ್ಮ ಭರತ್ ಮತ್ತು ಮನೋಜ್, ಪುನೀತ್, ಹರ್ಷ, ಈ 4 ಜನ ಸೇರಿ ಇಷ್ಟೊಂದು ಅದ್ಧೂರಿ ಕಾರ್ಯಕ್ರಮವನ್ನು ಈ ತುಮಕೂರಿಂದ ಸಂಗೀತ ಮ್ಯೂಸಿಕ್ ತುಂಬಾ ಮನೋರಂಜನೆ ಕೊಡುವಂತ ಸಂದರ್ಭದಲ್ಲಿ ನಾವು ಒಂದು ಸ್ವಲ್ಪ ಮೇಲೆ ಬಂದು ನಿಮ್ಗೆಲ್ಲ ಸ್ವಲ್ಪ ಇದು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ನೋಡಿ, ಈ ಕಾರ್ಯಕ್ರಮ ಇದು ಈ ವರ್ಷ ಅಲ್ಲ, 10ನೇ ವರ್ಷ ಏನ್ ನಡ್ಸ್ಕೊಂಡ್ ಬರ್ತಾ ಇದ್ರೆ ಸದಾಕಾಲ ನಾವು ಬರ್ತಾನೆ ಇದ್ದೀವಿ. ಆಮೇಲೆ ಇನ್ನು ಮುಂದೆನೂ ಈ ಕಾರ್ಯಕ್ರಮಕ್ಕೆ ಆಗಲಿ, ಗಣೇಶನ ಒಂದೇ ಕಾರ್ಯಕ್ರಮ ಅದಲ್ಲ, ಇಡೀ ವರ್ಷ ಪೂರ್ತಿ ನಾವು ಜೊತೆ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಗಣೇಶ್.